ನಮಸ್ತೆ ತಿಪ್ಪೇಸ್ವಾಮಿ ಅವ್ರಿಗೆ.
ನಮಸ್ತೆ ಕಾರ್ತಿಕ್ ಮರೆ, ನಮಸ್ತೆ.
ಏನಿಲ್ಲ ತಿಪ್ಪೇಸ್ವಾಮಿ ಅವರೇ, ನೋಡ್ತಾ ಇದ್ದೀನಿ ಯಜಮಾನ್ರೆ ನಿಮ್ಮ ಬೆಳೆಗಳನ್ನೆಲ್ಲ.
ಹೇಳಿ.
ಈರುಳ್ಳಿ ಆಗಿರ್ಬೋದು, ಹೂವು ಆಗಿರ್ಬೋದು, ತೋಟ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಮತ್ತೊಂದು ಯಾವುದೇ ಬೆಳೆ ಆಗಿರ್ಬೋದು, ತುಂಬ ಅದ್ಭುತವಾಗಿ ಬೆಳೀತೀರಲ್ಲ.
ಹೌದು. ಹೌದು ಹೌದು ಹೌದು.
ಏನು ಫಾರ್ಮುಲಾ ಕಂಡು ಹಿಡ್ದಿದ್ದೀರಾ?
ಏನಿಲ್ಲ, ರೈತರಂದ್ರೆ ಯಾವ್ದಾದ್ರೂ ತಗ ಶ್ರಮ ವಹಿಸ್ಬೇಕು ಯಾವ್ದಾದ್ರೂ. ನಾವು ಎಲ್ಲ ಕೆಮಿಕಲ್ ಮಾಡೋದೆಲ್ಲ ಕೈ ಬಿಟ್ಬಿಟ್ಟು ಆರ್ಗ್ಯಾನಿಕ್ ಮಾಡ್ತಾ ಇದೀನಿ.
ಹೌದಾ?
ಆರ್ಗ್ಯಾನಿಕ್ ಎಲ್ಲ ಹಸುಗಳು ಹಸು ಇದರಿಂದ ಹಿಂದಿನ ಪದ್ಧತಿ ಬಿಡ್ದಂಗೆ ಅದನ್ನೇ ಅನುಸರಿಸಿ ಮಾಡ್ತಾ ಇದ್ದೀನಿ.
ಹಾಂ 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 ಹೌದಾ?
ಈ ಥರ. ಹೌದು.
ಹಾಂ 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 ಹಾಂ. ನಿಮ್ಮ ಲಾಸ್ಟ್ ಇಯರ್ ತೋಟದ್ದೆಲ್ಲ ವಿಡಿಯೋ ಮಾಡಿದ್ದೆ, ತುಂಬ ಜನ ರೈತರು ಬಂದು ನಿಮ್ಮನ್ನು ಮೀಟಾಗಿ ಹೋಗಿದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು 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 ಹೌದು, ತುಂಬಾ ಜನ ಮೀಟ್ ಹೋಗಿದ್ದಾರೆ.
ಹಾಂ, ನಿಮ್ಮಿಂದ ಮಾಹಿತಿ ತಗೊಂಡು ಉಪಕಾರ, ಒಂದು ಒಳ್ಳೆ ಸಹಾಯ ಆಯಿತು ಅಂತ ಅಂದ್ರ?
ಮೀಟ್ ಮಾಡಿದ್ದಾರೆ. ಹೌದೌದು ಹೌದೌದು ಹೌದೌದೌದು. ಈಗಲೂ ಎಲ್ಲ ಫೋನ್ ಮಾಡ್ತಾನೆ ಇದ್ದಾರೆ.
ಹಾಂ
ನಿಮ್ಮಿಂದ ಭಾಳ ನಮಗೆ ಜೀರೋ ಕಲ್ಟಿವೇಶನ್ ಮಾಡಿದ್ರ, ಖರ್ಚಿಲ್ದಂಗೆ ಬೆಳೀತಿದ್ರ, ವರ್ಷ 12-13 ಲಕ್ಷ ರೂಪಾಯಿ ಅಡಿಕೆಯಲ್ಲಿ ಬೆಳಿತಿದ್ವಿ.
ಹಾಂ ಹಾಂ. ಅಡಿಕೆ ಅಡಿಕೆ ತೆಗಿತಿದ್ದೀರಾ?
ಈಗ ಇದು ಬಾಳೆನ ಹಾಕಿದ್ದೀನಿ.
ಹೌದಾ?
ಒಳ್ಳೆ ರೇಟನ್ನು ಸಿಕ್ಕೈತಿ.
ಬಾಳೆ ಎಲ್ಲ ಎಷ್ಟೆಷ್ಟು ಕೆಜಿ ಬರ್ತವೆ?
ಎಲ್ಲ 10 kg 12 kg ಈ ಥರ ಎಲ್ಲ ಬರ್ತದೆ ಸರ್.
ಹಾಂ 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 ಹಾಂ. ಒಬ್ಬ ಬಾಳೆ ರೈತ 10 ಕೆಜಿ 12 ಕೆಜಿ ಬೆಳೆದ್ರೆ ಉತ್ತಮವಾದ ಬಾಳೆ ಅಂತೀರಾ?
ಹೌದೌದು, ರೇಟ್ ಇದೆ. ರೇಟ್ ಸಿಕ್ಬಿಟ್ರೆ 75-80 ರೂಪಾಯಿ ರೇಟ್ ಸಿಕ್ಕರೆ
ಹಾಂ,
ರೈತರಿಗೆ ಒಳ್ಳೆ.
ಹೌದಾ? ಸಸಿ ಎಲ್ಲಿ ತರಿಸಿದ್ರಿ ನೀವು?
ಇವರು ಅದೇ ಬಾಳೆ ವ್ಯಾಪಾರ ಮಾಡ್ತಾನೆ ಬಾಬಣ್ಣ ಅಂತಂದು ಆಟ ಕೊಡ್ಸಿದ್ದ.
ಹಾಂ ಹಾಂ, ಕೊಡಿಸಿದ್ದಾನಾ? ಹ್ಞೂ. ಸಸಿ ಬಗ್ಗೆ ನಿಮಗೆ ಖುಷಿ ಇದೆಯಾ?
ಒಳ್ಳೆ ಖುಷಿ ಇದೆ.
ಸಸಿ ಎಷ್ಟಡಿ ದಾಯ ಎಲ್ಲ ನಾಟಿ ಮಾಡಿದ್ ನೀವು?
7, 7.5 ಹಾಕಿದ್ದು.
7, 7.5 ಹಾಕಿದ್ರಾ?
7, 7.5 ಹಾಕಿ.
ಹಾಂ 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 ಹಾಂ. ನಂತರ ನೀವು 7, 7.5 ಹಾಕಿದಾದ್ಮೇಲೆ ಎಲ್ಲ ಡ್ರಿಪ್ ಮುಖಾಂತರನೇ ಬೆಳೆದಿರೋದು.
ಹಾಂ ಹಾಂ, ಡ್ರಿಪ್ ಮಾಡ್ಕೊಂಡು ಈ ಲೇಬರ್ ಸಿಗಲ್ಲ ಈಗ, ನೀರು ಗೀರು ಕಟ್ಟಕ್ಕೆ ಅದೆಲ್ಲ ಡ್ರಿಪ್ಪಿಗೇಷನ್ನು.
ಅದೇ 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 ಅದೇ.
ನೀರು ಮೇಂಟೆನ್ಸ್ ಮೇಯ್ನ್ ಪ್ರತಿಯೊಬ್ಬರಿಗಾದ್ರೂ ಅಷ್ಟೇ.
ಹಾಂ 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 ಹಾಂ. ಮೊದಲ ತಿಂಗಳ ಆರೈಕೆ ಯಾವ ರೀತಿ ಮಾಡಿದ್ರಿ?
ಮೊದಲು ಆರೈಕೆ ಅಂದರೆ ನಾವೇನು ಯಾವಾಗ್ಲೂ ನಾನು ಕಲ್ಟಿವೇಶನ್ ಮಾಡಿಲ್ಲ.
ಹ್ಞೂ ಹ್ಞೂ.
ಇದು ಗ್ರಾಫ್ ಕಟ್ರ್ ಐತಲ್ಲ, ಅದರೆಲ್ಲ ಹುಲ್ಲೆಲ್ಲ ಆದರೆ ಗ್ರಾಫ್ ಕಟ್ರೆಲ್ಲ ಹೊಡ್ಕೊಂಡೆ.
ಹಾಂ ಹಾಂ ಹಾಂ.
ಆ ವೇಸ್ಟ್ ಕಂಪೋಸರ್ ಐತಲ್ಲ, ಅದನ್ನೇ ಯೂಸ್ ಮಾಡಿರೋದು ನಾನು.
ವೇಸ್ಟ್ ಡಿಕಂಪೋಸರ್.
ವಾರ ತಿಂಗಳಿಗೆ 2 ಸರಿ 3 ಸರಿ ವೇಸ್ಟ್ ಕಂಪೋಸರ್ ಹೊಡೆದೀನಿ.
ಹಾಂ
ಫಸ್ಟ್ನೇ ಸರಿ ಇದು ಮಣ್ಣು ಸ್ಟಾಕ್ ಮಾಡಿರೋ ಮಣ್ಣು 12 ವರ್ಷದ್ದು ಮುಗ್ಗಿತ್ತು.
ಹಾಂ.
ಆ ಮಣ್ಣಾಗೆ ಕುರಿ ಗೊಬ್ಬರ ದನಿ ಗೊಬ್ಬರ ಹಾಕಿಬಿಟ್ಟು ಒಂದೊಂದು ತಬ್ಬು ಹಾಕ್ಸಿದ್ದೆ ಒಂದು ಬಡ್ಡಿಗೆ.
ಒಂದೊಂದು ಟಬ್ಬು ಹಾಕ್ಸಿದ್ರಾ?
ಅದೇ ಇನ್ನೇನು ನಾನು ಬಂಡವಾಳನ ಹಾಕಿಲ್ಲ.
ನೀರು ಯಾವ ರೀತಿ ಮೇಂಟೈನ್ ಮಾಡಿದ್ರಿ?
ಅದೇ ಅವಾಗ ಬಿಸಿಲಿದ್ದಾಗ ವಾರಕ್ಕೊಂದ್ಸರಿ ಬಿಡ್ತಿದ್ದೆ.
ಹಾಂ ಹಾಂ.
ಈ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿ ಮಳೆ ಇಲ್ದಂಗೆ ಆಯ್ತಲ್ಲ, ವಾರಕ್ಕೆ 2 ಸರಿ ಈ ಥರ ಅದು ROC ಆದಾಗ ನೋಡಿ ವಾತಾವರಣ ಪ್ರಕೃತಿ ತರ ವಾತಾವರಣಕ್ಕೆ ತಕ್ಕಂತೆ ನಾವು ನೀರು ಬಿಡ್ಬೇಕು.
ಹ್ಞೂ. 2 ಸರಿ. ನೀರು ತುಂಬಾ ಕೇಳುತ್ತೆ ಬಾಳೆ ಅಂತಾರೆ, ನಿಜ?
ಏನಿಲ್ಲ ಅಲ್ಲ, ಕೇಳುತ್ತೆ. ನಾವು ಆರ್ಗ್ಯಾನಿಕ್ ಬೇರೆ ಮಾಡಿದ್ನಲ್ಲ, ನೆಲ ಸೊಗಸಲ್ಲ, ಬೇಸಾಯ ಹೊಡಿಯಲ್ಲ.
ಅದೇ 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 ಹಾ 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 ಇರಾನಿ ಅದೇ ಅದೇ ಅದೇ
ನೀರ್ ಜಾಸ್ತಿ ತಗೊಳಲ್ಲ. ಹುಲ್ಲೆಲ್ಲ ಒತ್ತಿಗೆ ಇತ್ತು ಇಷ್ಟು ದಿನ. ಹುಲ್ಲೆಲ್ಲ ಈಗ ಬಾಳೆ ಎಲ್ಲ ಹೈಟ್ ಬಾಳ್ಬಿಡ್ತು. ನೆಲಕ್ಕೆ ಈಗ ಬಿಸಿಲು ಜಾಸ್ತಿ ಬೀಳಲ್ಲ.
ಅದೇ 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 ಹಾ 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 ತುಂಬಾ
ನಿಂತ್ಬಿಡುತ್ತೆ. ಎಲ್ಲವೂ ಅಷ್ಟೇ ಆರ್ಗ್ಯಾನಿಕ್ ಕೃಷಿ ಮಾಡ್ಕೊಂತ ಹೋದ್ರೆ ರೈತರಿಗೆ ಒಳ್ಳೆ ಫಲ ಉಂಟು.
ಈ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಒಂದ್ ಮಣ್ಣು ಮಿಕ್ಸ್ ಮಾಡಿ ಒಂದೊಂದ್ ಬಾಂಡ್ಲಿ ಎಲ್ಲಾ ಗಿಡಗಳಿಗೆ ಹಾಕಿದೀರಾ.
ಕುರಿ ಗೊಬ್ಬರ,
ಅದಾದ ಮೇಲೆ ಇನ್ನೇನ್
ಅದೇ ವೇಸ್ಟ್ ಕಂಪೋಸ್ ಅಂತ ಬರುತ್ತಲ್ಲ, ಅದು ತಿಂಗಳಿಗೆ 2 ಸಾರಿ 3 ಸಾರಿ ಹೊಡ್ಕೊಂತ ಬಂದೆ.
ಅದನ್ನ ಎಷ್ಟ್ ದಿನಕ್ಕೊಮ್ಮೆ ಹೊಡಿತಿದ್ರಿ? ಹೌದು, ನೀರ್ನ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ರ.
ಬಾಳೆಗೆಲ್ಲ ಸಣ್ಣದಿದ್ದ ಬಾಳೆಗೆಲ್ಲ ಹೊಡಿತಿದ್ದೆ, ಬಾಳೆಗೆಲ್ಲ ಹೊಡಿತಿದ್ದೆ. ಆಮೇಲೆ ಇದು ಗರಿ ಗೊಬ್ಬರ ಎಲ್ಲ ಬೀಳುತ್ತಲ್ಲ, ನೆಲಕ್ಕೆಲ್ಲ ಹೊಡ್ಕಂತ ಹೋಗ್ಬಿಟ್ರೆ ಎಲ್ಲ ಕೊಳದ್ ಗೊಬ್ಬರ ಆಗ್ಬಿಡುತ್ತೆ.
ಅದೇ ಅದೇ ನಂತರ ಕಂದ್ ಬಂದ್ಮೇಲೆ ಕಂದನ್ನ ಎಷ್ಟ್ ದಿನಕ್ಕೊಮ್ಮೆ?
ಬೇಕಾದಷ್ಟು ಸತ್ವಾಗುತ್ತೆ. ಅವನ್ನೆಲ್ಲ ಕಂದ್ ಬಂದ ಬಿಟ್ಕೊಂಬ್ಲೇಬಾರ್ದು, ಚಿಗುರುಗೆಲ್ಲ ಕೊಯ್ತಾನೆ ಬರ್ಬೇಕು ಯಾವಾಗ್ಲೂ.
ಹಾ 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 ಖಂಡಿತ ನೋಡ್ದೆ ನಿಮ್ ತೋಟನ ಎಲ್ಲೂ ಬಿಟ್ಟೇ ಇಲ್ಲ ನೀವು.
ಅವಾಗ ಏನಂದ್ರೆ ಗೊನಿಗೆ ಹೋಗುತ್ತದು. ಬಿಡೋದಿಲ್ಲ.
ಬಿಡೋದಿಲ್ಲ.
ಬಿಟ್ರೆ ಕಾಯಿ ಲಾಂಗ್ ಬರಲ್ಲ, ತುಂಡ ಬರುತ್ತೆ.
ದಪ್ಪ ಸೈಜು ಬರಲ್ಲ.
ದಪ್ಪ ಸೈಜ್ ಬರಲ್ಲ. ಅದರಿಂದ ಮಾರ್ಕೆಟ್ಗೆ ತೊಂದರೆ ಆಗುತ್ತೆ ಅವ್ರಿಗೆ.
ಅದೇ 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 ಅದೇ
ವ್ಯಾಪಾರ ಮಾಡೋರಿಗೆ. ಸ್ವಲ್ಪ ಲಾಂಗ್ ಇದ್ದ ಕಾಯಿ ಒಂದು 10 ಕೆಜಿ ಮೇಲೆ ಬಂದ್ರೆ ಒಳ್ಳೆ ರೇಟ್ ಇರುತ್ತೆ. ಡೌನ್ಯಾಗನು
ಅದೇ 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 ಎಷ್ಟು ಕಂದ್ ಹಾಕಿದೀರಾ ಟೋಟಲ್ ನೀವು?
1,000 ಕಂದಿದೆ.
1,000 ಕಂದಿದೆ. ಹಾ ಹಾ ಏನ್ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದೀರಾ? ಯಾವ ರೀತಿ ಅಮೌಂಟ್ ನಿಮಗೆ?
ಬರಲ್ಲ, ಒಂದು ಟನ್ನಿಗೆ ಒಂದು 75ರಿಂದ 80 ಸಾವಿರ ಆಗುತ್ತೆ.
ಆಗುತ್ತಾ?
ಆಗುತ್ತೆ.
ಏನ್ ತೊಂದರೆ ಇಲ್ಲ. 70ರಿಂದ 75 ರೂಪಾಯಿ ಕೊಯ್ದು ಹಾ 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 ಹಾ
ಈಗ ಸ್ವಲ್ಪ ಡೌನ್ ಐತೆ ಈಗ. ನೆಕ್ಸ್ಟ್ ಇನ್ನೊಂದು ದಸರಾ ಬರುತ್ತೆ.
ಅದೇ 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 1,000 ಕಂದಿಂದ ಎಷ್ಟು ಟನ್ ಬಾಳೆ ತೆಗಿಬೋದು ನೀವು?
ಬರಲ್ಲ ರೇಟ್ ಈ ರೇಟ್. ಅದೇ ಒಂದು ಗಿಡಕ್ಕೆ 10 ಕೆಜಿ ತೆಗೆದ್ರೆ 1,000 ಕಂದಿಗೆ
10 ಟನ್ ಆಗುತ್ತೆ.
10 ಟನ್ ಆಗುತ್ತೆ. 10 ಟನ್ ಆಗುತ್ತೆ. ನಾನು ಈ ತರ ಆರ್ಗ್ಯಾನಿಕ್ ಮಾಡಿ ಇದು ಕೃಷಿ ಮಾಡಿದ್ರಿಂದ 10ರಿಂದ 12 13 ಕೆಜಿ ಅಲ್ಲ, 12ರಿಂದ 13 ಟನ್ ಇಳುವರಿ ತೆಗ್ದೀನಿ ನಾನು.
ಬಾಳೆ ತೆಗ್ದಿದ್ದೀರಾ?
12ರಿಂದ 13 ಟನ್ ಇಳುವರಿ ತೆಗ್ದೀನಿ.
ಹಾ ಹಾ ನೀವು ಮಾರಿರೋ ಬೆಲೆ ಯಾವ್ಯಾವ ಬೆಲೆ ಮಾರಿದ್ದೀರಾ?
ಫಸ್ಟ್ಗೆ ಒಂದು 70 ರೂಪಾಯಿ ಮಾರಿದ್ದೆ. ತಿರ್ಗಿ 85ರಿಂದ 80, 75, 80 ಹಿಂಗೆಲ್ಲ ಮಾರಿದ್ದೀನಿ.
ಎಲ್ಲ ಕಿತ್ತಾಕಿ 60 ರೂಪಾಯಿ ಕಟ್ಟಿದ್ರು ನೀವು 12ರಿಂದ 13 ಟನ್ ನಿಮ್ಮ ಬಾಳೆ ಬೆಳೆದಿದ್ದೀನಿ ಅಂತೀರಾ.
ಹೌದು.
7,80,000 ಆಗುತ್ತೆ. ಖರ್ಚೆಲ್ಲ ಎಷ್ಟು ಬಂದಿರ್ಬೋದು?
ಖರ್ಚೇನಿಲ್ಲ, ಅದೇ ಬಾಳೆ ಸಸಿದು ಇನ್ನೇನು ಗ್ರಾಪ್ ಕೊಟ್ರೆ ಹೊಡ್ಕೊಳೋದು ನಮ್ದೇನೆ. ಸ್ವಲ್ಪ ಗೊಬ್ಬರ ಹಾಕೋದು, ಒಂದ್ 3 ಆಳು ಇಟ್ಕೊಂಡಿದ್ದೆ ಅಷ್ಟೇ.
ಹಾ ಹಾ ಹಾ
ಎಲ್ಲ ಒಂದು 50,000 ಖರ್ಚು ಬಂದೈತೆ ನೋಡಿ ಅಷ್ಟೇ.
50,000 ಖರ್ಚು ಬಂದೈತೆ. ಹಾ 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 50,000 ಅಲ್ಲ, 80,000 ತೆಗ್ದು ಬಿಡೋಣ, ಒಂದ್ 7 ಲಕ್ಷ ಉಳಿತತೆ.
1,000 ಕಂದಿ.
ಒಬ್ಬ ರೈತನಿಗೆ ಕಷ್ಟ ಮಾಡಿದಾಗ ಇಷ್ಟು ಅಮೌಂಟ್.
ಫಸ್ಟ್ನೇ ಕ್ರಾಪೆ.
ಅಷ್ಟು ಆದಾಯ ಐತೆ.
ಎರಡನೇ ಕ್ರಾಪ್ ರೆಡಿ ಇದೆ.
ಎರಡನೇ ಕ್ರಾಪು ಒಂದು 4-5 ತಿಂಗಳು, 4 ತಿಂಗಳಿಗೆ ಬರುತ್ತದು.
ಈಗಾಗಲೇ ರೆಡಿ ಇದೆ.
ಹಾಂ ಹಾಂ ಆಲ್ರೆಡಿ ಇದೆ.
ಈಗ ಇನ್ನೊಂದು 2-3 ತಿಂಗಳವರೆಗೆ ಗೊನೆ ಹೊಡೆಯುತ್ತೆ.
ಗೊನೆ ಬಂದ್ಮೇಲೆ 3 ತಿಂಗಳು ಬೇಕು. ಒಂದು 4 ತಿಂಗಳು ಇಂದ ಶುರು ಆಗುತ್ತೆ, 4 ತಿಂಗಳು.
ಒಂದು 10 ಕೆಜಿ ಬೆಳೆದಂತ ರೈತನಿಗೆ ಒಂದು 5 ಲಕ್ಷ ಅಂತ ಉಳಿತತ್ತಲ್ಲ.
ಹಾ, ಉಳಿತದೆ.
ಅದ್ ನೀವು ಅಂದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಮಾಡಿದ್ರೆ ಇನ್ನೊಂದು 50,000 ಲಕ್ಷ ಹೆಚ್ಚಾಗಿ ಉಳಿಸ್ಕೋಬಹುದು.
ಯಾವ ಔಷಧ ನೋಡಿಬಾರ್ದು, ಏನು ಹೊಡಿಬಾರ್ದು. ಆರ್ಗ್ಯಾನಿಕ್ ಮಾಡಿದ್ವಲ್ಲ ನಾವು, ಫರ್ಟಿಲೈಸರ್ಸ್ ಏನು ಬಳಸಿಲ್ಲ, ಕೆಮಿಕಲ್ಲೇ ಬಳಸಿಲ್ಲ ಇದಕ್ಕೆ.
ಹಾ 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 ಹಾ
ನಾನು ಸ್ವಂತ ಅಡಿಕೆ ತೋಟಕ್ಕೆ ಮಾಡ್ತಿದ್ದೆ, ಅದೇ ತರನೇ ನಾವು ಜೀವಾಮೃತ ತರ ವೇಸ್ಟ್ ಕಂಬಾದರು ನಾನು ಸಣ್ಣ ಸಸಿಯಿಂದ ಹಿಡ್ದು ದೊಡ್ಡದಕ್ಕನ ಹಂಗ ಹೊಡೆದೇನಿ. ಬಾಳೆ ಚಿಕ್ಕದಿಂದ ಎಲೆಗೆಲ್ಲ ಕೊಯ್ದು ಹಾಕ್ತೀನ. ಅದು ವೇಸ್ಟ್ ಕಂಬದ ಹೊಡೆದ್ರೆ ಎಲ್ಲ ಕೊಳತ್ ಗೊಬ್ಬರ ಆಗುತ್ತೆ.
ಅದೇ ಅದೇ
ಅದೇ ಎಷ್ಟೋ ಗೊಬ್ಬರ ಆಗ್ಬಿಟ್ಟಿದೆ, ಎಲ್ಲ ವಿಮಸ್ ಆಗ್ಬಿಟ್ಟಿದೆ ತೋಟ.
ನಿಜ ನಿಜ, ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ಮಾಡ್ಕೊಂಡಿದ್ದೀರಾ. ಈ ಕಂದು ಯಾವ ಟೈಮಿಗೆ ಬಿಡಬೇಕು?
ಇವ ಎರಡನೇ ಕ್ರಾಪ್ ಅದೇ ಚಿಗುರೆಲ್ಲ ಕೊಯ್ದಿರ್ತೀವಿ, ಕತ್ಕೊಂಡು ಬಂದಿರುತ್ತಲ್ಲ, ಕತ್ಕೊಂಡು ಒಂದು ಒಳಗಳಿಂದ ಬಂದಿರುತ್ತೆ.
ಎರಡನೇ ಕ್ರಾಪು. ಭೂಮಿಯಿಂದ.
ಭೂಮಿಯಿಂದ. ಅದನ್ನ ಬಿಟ್ರೆ ಏನಾಗುತ್ತೆ ಅಂದ್ರೆ ಮಳೆ ಬಂದ್ರೆ ಏನು ಗಾಳಿ ಮಳೆಗೆ ಬೀಳೋದಿಲ್ಲ, ಒಳಗಳಿಂದ ಬಂದೋಬಸ್ತ ಬಂದಿರುತ್ತೆ.
ಅದೇ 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 ಕತ್ಕಂದೇ ಬಿಡ್ಬೇಕು.
ಅದರಿಂದ ಕತ್ಕೊಂಡೇ ಬಿಡ್ಬೇಕು ಯಾವ ಒಂದೊಂದೇ ಬಿಡ್ಬೇಕು, ಎರಡು ಮೂರು ಬಿಡ್ಬಾರ್ದು.
ಈಗ ಫಸ್ಟ್ನೇ ಗೊನೆ ಎಲ್ಲ ಕಟ್ಟಾಪು ಒಂದ್ 80 ಭಾಗ ಆಗಿದೆ. ಈ ಗೊನೆ ಎರಡನೇ ಕಂದು ಯಾವಾಗ ಬಿಟ್ರಿ ನೀವು?
ಅದೇ ಇದು ಕಂದು ಬಿಟ್ಟು ಒಂದು ಆಲೆ ಗೊನೆ ಬಿಡಕ್ ಸ್ಟಾರ್ಟ್ ಆಯ್ತು. ಒಂದು ಈ ಹೆಬ್ಬಾಳ ಹತ್ರ ಆಯ್ತು. ಅವಾಗ ಏನ್ ಮಾಡ್ದೆ, ಈ ಕೆಳಗಿಂದ ಕೊತ್ಕೊಂಡು ಬಂದಿರುತ್ತಲ್ಲ, ಕೊತ್ಕೊಂಡನ್ನ ನಾನು ಅದನ್ನ ಬಿಟ್ಕೊಂತ ಬಂದೆ.
ಹಾ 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 ಕತ್ಕಂದಂದ್ರೆ ಭೂಮಿಗಿಂದ ಬಂದಿರೋದು.
ಒಳಗಿಂದ ಬಂದಿರ್ತಲ್ಲ, ಚಿಗುರು ಕೊಯ್ದಿರೋದ್ ಬಿಟ್ರೆ ಏನಾಗುತ್ತಂದ್ರೆ ಅದು ಮಳೆ ಗಾಳಿಗೆ ಬೇಗ ಉಡುತ್ತೆ.
ಅದೇ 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 ರೈ ಅದು ಅದು
ಕೊತ್ಕೊಂಡ್ ಬಿಡ್ಬೇಕು. ಅದು ಬಿಡೋದ್ರಿಂದ ಅದು ಗಾಳಿ ಮಳೆಗೆ ಜಾಸ್ತಿ ಇದಾಗಲ್ಲ.
ನೀವು ಯಾವ್ದಾವ್ದೇ ರೀತಿ ಗೂಟುಗಳು ಕೊಟ್ಟಿಲ್ಲ, ತುಂಬಾ ಅದ್ಭುತ.
ಏನು ಕೊಟ್ಟಿಲ್ಲ ನೋಡ್ರಿ.
ತುಂಬಾ ಅದ್ಭುತವಾಗಿ ಮೇಂಟೈನ್ ಮಾಡಿದೀರ.
ಏನು ಮಾಡಿಲ್ಲ, ಬಂದೋಬಸ್ತ್ ಆಗಿರುತ್ತೆ ಅದು. ಬೇಸಾಯ ಎಲ್ಲ ಹೊಡಿತೀವಲ್ಲ, ಅದು ನೆಲ ಮಿತ್ತು ಬಂದ್ಬಿಡುತ್ತೆ. ಸುಮಾರು ಗಾಳಿಗೆ ಎಲ್ಲ ಬಿದ್ದೋಗ್ತವೆ. ನೋಡ್ರಿ, ಏನು ಬೆಲ್ಟ್ ಕಟ್ಟಿಲ್ಲ, ಎಲ್ಲ ಬೆಲ್ಟ್ ಕಟ್ತಾರೆ. 10-15 ಲಕ್ಷ, 10-15 ಸಾವಿರ ರೂಪಾಯಿ ಎಕರೆಗೆ ಖರ್ಚು ಮಾಡ್ತಾರಲ್ಲ, ಏನು ಮಾಡಿಲ್ಲ ಖರ್ಚು.
ನಿಜ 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 ನಿಜ.
ಎಲ್ಲ ಬಂದೋಬಸ್ತ್ ಇರುತ್ತೆ ಇದು.
ಎರಡನೇದ್ ಕತ್ಕೊಂಡ್ ಬಿಟ್ಟಿದ್ದೀರಾ.
ಏನು ಖರ್ಚು.
ಈಗಾಗಲೇ 4-5 ತಿಂಗಳಾಗಿದೆಯಾ?
ಹಾ ಹಾ 4-5 ತಿಂಗಳಾಗಿದೆ.
ಇನ್ನು ಎಷ್ಟು ತಿಂಗಳಿಗೆ ಅದು ಕೂಡ ಹೊಂಬಾಳೆ ಹೊಡಿ
ಅದೇ 13 ತಿಂಗಳಿಗೆ ಬರುತ್ತೆ ಗೊನೆ.
ಫಸ್ಲಿ ಬಂದ್ಬಿಡುತ್ತಲ್ಲ.
ಇನ್ನೊಂದು ಅಲ್ಲಿ ಒಂದು 5-6 ತಿಂಗಳಾಗೈತಿ, ಇನ್ನೊಂದು 4-5 ತಿಂಗಳಿಗೆ ನೆಕ್ಸ್ಟ್ ತಿರ್ಗಾ ಬರುತ್ತೆ.
ಅದೇ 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 ಅದೇ.
ಎಣ್ಣೆ ಕ್ರಾಪ್ ಬರುತ್ತೆ.
ಹಾ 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 ತಿಪ್ಪೇಸ್ವಾಮಿ, ನಿಮ್ದು ತೋಟ, ಅಡಿಕೆ ತೋಟನ ನೋಡೋಣ ಬನ್ನಿ.
ಹಾ ಹಾ ನಡಿ ನಡಿ.
ತಿಪ್ಪೇಸ್ವಾಮಿ, ತೋಟ ಸಮೇತ ಆರ್ಗಾನಿಕ್?
ಹಾ, ಹೌದೌದು, ಆರ್ಗ್ಯಾನಿಕ್.
ಯಾವಾಗ್ಲೂ ಆರ್ಗಾನಿಕ್.
ಯಾವಾಗಲೂ ಈಗಾಗಲೇ ಫಸ್ಟ್ನೇ ಗಿಡ ಹಾಕಿದಾಗ್ಲಿಂದಲೂ ಆರ್ಗ್ಯಾನಿಕ್ ಮಾಡ್ಕೊಂತ ಬಂದೀನಿ. ಈಗ 10 ವರ್ಷ, 10 ವರ್ಷ ಆಗೈತಿ ಈಗ.
10 ವರ್ಷದ ತೋಟ.
10 ವರ್ಷ ಫಸಲು. ಈ ವರ್ಷ ಬಿಸಿಲು ಬೇರೆ ಜಾಸ್ತಿ ಆಗಿದೆ ಕಾರ್ತಿಕ್ನವ್ರೆ. ಅದರಿಂದ ಎಲ್ಲ ಮೇಲೆ ಸ್ವಲ್ಪ ಕುಂಚಲು ಪಂಚಲು ಒಡತದವೆ. ಅನೇಕ ನಮ್ದು ಎಲ್ಲ ಫಸಲು ಇಳುವರಿ ಇಲ್ಲ ಅಂತಾರೆ ಎಲ್ಲ ಕಡೆನೂ. ಆದ್ರೆ ನಮ್ದೇನು ಹಂಗೇನಿಲ್ಲ, ಇಳುವರಿನಿಲ್ಲ.
ಅದೇ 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 ಚೆನ್ನಾಗಿ ಕಾಣ್ತಾ ಇದೆ ಅಲ್ಲಿ.
ಒಳ್ಳೆ ಇಳುವರಿ ಐತಿ. ಹೌದು.
ಲಾಸ್ಟ್ ಇಯರ್ ಎಷ್ಟು ಕ್ವಿಂಟಲ್ ಹಸೆಕಾಯಿ ತೆಗ್ದಿದ್ರಿ ತಿಪ್ಪೇಸ್ವಾಮಿ?
ಹೋದ್ ಸರಿ 160 ಕ್ವಿಂಟಲ್ ಬಂದಿದೆ.
160.
160, ಅದು ಸರಿ 180 ಆಗಿತ್ತು.
ಈ ಸರಿ ಏನ್ ಎಕ್ಸ್ಪೆಕ್ಟೇಷನ್ ಆಗಿದ್ದೀರಾ?
ನಾನು ಅದೇ ಸ್ವಲ್ಪ ಬಿಸಿಲು ಜಾಸ್ತಿ ಆಗೈತೆ, ಇಳುವರಿ ಕಮ್ಮಿ ಐತೆ. ಆದ್ರೂ ಐತೆ, ಇಳುವರಿ ಐತೆ. ವರ್ಷ ಅದೇ ಅದು ಮಣ್ಣು ಸ್ಟಾಕ್ ಮಾಡಿತ್ತು ಒಂದು 12-13 ವರ್ಷದ್ದು.
ಹಾಂ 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 ಹಾಂ
60-70 ಲೋಡ್ ಮಣ್ಣು, ಅದಕ್ಕೆ ಕುರಿ ಗೊಬ್ಬರ, ದನಿ ಗೊಬ್ಬರ.
ಅದೇ ಆ ಬಾಳೆಗೆ ಏನು ಹೊಡೆದಿರ, 15 ಹೊಡೆದಿರ?
ಅದನ್ನ ಹಾಕ್ಬಿಟ್ಟು ಬಡ್ಡಿಗೆ ಒಂದು ಮೂರು ಮೂರು ತಪ್ಪು ಹಾಕಿ ಅದು ವೇಸ್ಟ್ ಕಂಬೋದರೆ ತಿಂಗಳಿಗೆ ಎರಡು ಸರಿ ನಾನು ಯೂಸ್ ಮಾಡ್ತಾನೆ ಇದ್ದೀನಿ.
ಹೌದಾ?
ಆಮೇಲೆ ಇದು ಹುಲ್ಲೆಲ್ಲ ಗ್ರಾಪ್ ಕಟ್ರೆ ಹೊಡಿತಾನೆ ಇರ್ತೀನಿ.
ಹಾಂ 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 ಹಾಂ
ಅದರಿಂದ ತೋಟ ಒಳ್ಳೆ ಅಭಿವೃದ್ಧಿ ಆಗಿದೆ.
ಖಂಡಿತ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ತೋಟ, ನೋಡಿ ಎಷ್ಟು ಅದ್ಭುತವಾಗಿದೆ.
ಹೌದು.
ಸರ್, ನೀವು ಇವತ್ತಿನವರೆಗೂ ಕಲ್ಟಿವೇಶನ್ ಮಾಡಿಲ್ಲ?
ಮಾಡಿಲ್ಲ ಮಾಡಿಲ್ಲ. ಕಲ್ಟಿವೇಶನ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಇದರಲ್ಲಿ ಭೂಮಿಯಲ್ಲಿರುವ ಸೂಕ್ಷ್ಮ ಜೀವಾಣುಗಳೆಲ್ಲ ಸಾಯ್ತವೆ.
ಅದೇ ಅದೇ ಅದೇ
ಆಮೇಲೆ ವ್ಯಾಸ ಹೊಡೆಯೋದ್ರಿಂದ ಏನೋ ಕಲ್ಟಿವೇಶನ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಬಿಳಿ ಬೇರೆ ಬರುತ್ತಲ್ಲ, ತಂತು ಬೇರೆ ಅಂತ, ಆ ತಂತು ಬೇರೆ ಏನಾಗುತ್ತಂದ್ರೆ ಅದು ಆಹಾರ ಇರುತ್ತದು ಬಿಳಿ ತಂತು ಬೇರೆ. ಅದು ಪಾಪ ಪದೇ ಪದೇ ವರ್ಷಕ್ಕೆ ನಾಲ್ಕು ಸರಿ ನಾವು ಹುಲ್ಲಾಗುತ್ತಂತಂದು ಬ್ಯಾಸ ಹೊಡಿಯಕ್ ಹೋದ್ರೆ ಅವೆಲ್ಲ ಕಟ್ ಕಟ್ ಆಗ್ತವೆ. ಮನುಷ್ಯರಿಗೆ ನರ ಇದು ಕೈ ಇದು ಈ ಕೈನ ಇವಿದ್ದಂಗೆ ಮನುಷ್ಯನಿಗೆ ಒಂಥರ ಏನು
ಸ್ಟ್ರೆಂತ್ಗೆ.
ಮನುಷ್ಯನಿಗೆ ನರ ಇದ್ದಂಗೆ ಅವು ಬಿಳಿ ಬೇರೆ ತಂತು ಬೇರೆ.
ಹಾಂ ಹಾಂ ಹಾಂ
ಅದನ್ನ ನಾವು ವರ್ಷಕ್ಕೆ ನಾಲ್ಕು ಸರಿ ಬ್ಯಾಸ ಹೊಡ್ಕೊಂತ ಹೋದ್ರೆ ಅವೆಲ್ಲ ಕಟ್ಟಾಗ್ತವೆ.
ಅದೇ ಅದೇ
ಆಹಾರ ಇರೋದಕ್ಕೆ ತೊಂದರೆ ಆಗುತ್ತೆ.
ಹಾಗಾಗಿ ನೀವು ಕಲ್ಟಿವೇಟ್ ಮಾಡಲ್ಲ?
ಇಲ್ಲ, ಕಲ್ಟಿವೇಟ್ ಮಾಡಲ್ಲ.
ಎಲ್ಲ ಹಿಂಗೆ ಬ್ರಷ್ ಕಟಿಂಗ್ ಮಾಡ್ಕೊಳೋದು.
ಈಗ 10ನೇ ವರ್ಷ ಆಗಿತ್ತು ಇದು ಕಲ್ಟಿವೇಶನ್ ಮಾಡಿ. ಇದು ಈಗ ಫುಲ್ ಹಿಮಸ್ ಆಗಿದೆ ತೋಟ.
ಚೆನ್ನಾಗಿದೆಯಾ?
ಮಳೆ ಕಮ್ಮಿ ಆಗಿ ನೀರು ಕಮ್ಮಿ, ನೀರನ್ನು ಕಮ್ಮಿ ತಗೊಳತ್ತೆ ಈಗ.
ಓಕೆ ಹಾಂ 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 ಹಾಂ
ನೀರು ಬಿಡಬಾರ್ದು ತೋಟಕ್ಕೆ. ಅತಿಯಾಗಿ ನೀರು ಬಿಡಬಾರ್ದು. ಅದು ತೋಟ ಒಳ್ಳೆ ಯಾವ ರೋಗ ರುಜಿನ ಬರಲ್ಲ.
ಅಲ್ಲ, ಅತಿಯಾಗಿ ನೀರು ಬಿಡಬಾರ್ದು ಅಂದ್ರೆ ನೀರನ್ನ ಯಾವ ರೀತಿ ಮೇಂಟೈನ್ ಮಾಡ್ತೀರಾ?
ಅದೇ ಅದು ವಾತಾವರಣ ನೋಡ್ಬಿಟ್ಟು, ಭೂಮಿಯಾಗೆ ತಂಪೈತಿಲ್ಲ ಅಂತ ನೋಡ್ಬಿಟ್ಟು ನಾನು ಅದನ್ನ ನೀರ್ ಬಿಡ್ತೀನಿ.
ಹೌದಾ?
ಹೌದೌದು.
ಹಾಂ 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 ಹಂಗೆ ಕಂಪೋಸರ್ ಇವತ್ತಿಗೂ ಬಿಟ್ಟಿಲ್ಲ?
ಇಲ್ಲ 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 ಕಾರ್ತಿಕ್, ನಾನು ಈಗಲೂ ಬಿಟ್ಟಿಲ್ಲ.
ಹಾಂ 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 ಅದೇ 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 ಅದೇ.
ರೈತರಿಗೆ ಇದು ಈ ರೈತರು ಏನ್ ಮಾಡ್ತಾರಂದ್ರೆ ಆ ಗೊಬ್ಬರ ಈ ಗೊಬ್ಬರ ಅಂತಂದು ಫರ್ಟಿಲೈಸರ್ಸ್ ಅವೆಲ್ಲ ಹಾಕ್ತಾರೆ, ಒಳ್ಳೆ ಇಳುವರಿ ಬರುತ್ತೆ ಅಂತ. ತಪ್ಪು ಮಾಡಬಾರ್ದು ಅದನ್ನ. ಜೀವಾಮೃತ ಇದು ವೇಸ್ಟ್ ಕಂಬತ ಎಲ್ಲ ಒಂದೇನೆ.
ಅದೇ ಅದೇ ಅದೇ.
ಇದು ಲೇಬರ್ಸ್ ಇಲ್ದ್ರು ಮನೆಯವ್ರೆ ಮಾಡ್ಕೊಂಡು ನಾವು ಮೇಂಟೈನ್ ಮಾಡ್ಬೋದು ಇದು.
ಎಷ್ಟು ಖರ್ಚು ಬರುತ್ತೆ ಇದಕ್ಕೆ?
ಏನಿಲ್ಲ, ಇದೊಂದು 200 ಲೀಟ್ರಿಗೆ ಒಂದ್ 2 ಕೆಜಿ ಬೆಲ್ಲ. ಅದು ವೇಸ್ಟ್ ಕಂಬದರ್ ಅಂತಂದು ಅಮೆಜಾನ್ ಅಲ್ಲಿ ಸಿಗುತ್ತಾ? ಅಮೆಜಾನ್ ಅಲ್ಲಿ ಸಿಗುತ್ತೆ. ಅದನ್ನ ಒಂದ್ಸರಿ ತರಿಸಿದ್ರೆ ಪದೇ ಪದೇ ತರ್ಸಂಗಿಲ್ಲ. ಅದು ಲೈಫ್ ಲಾಂಗ್ ಅದೇ ಬರುತ್ತೆ.
ಅದೇ ಅದೇ. ಎಷ್ಟು ಕೆಜಿ ಬೆಲ್ಲ?
ಅದೆಲ್ಲ ತೋಟಕ್ಕೆಲ್ಲ ಹೊಡೆದ ಮೇಲೆ ಒಂದು ಡ್ರಮ್ 650 ಗಿಡಕ್ಕೆ ಹೊಡಿತೀನಿ. ಮೂರ್ ಡ್ರಮ್ ಇಟ್ಟಿದ್ದೀನಿ. ನಾಲ್ಕು ಡ್ರಮ್ ಇಟ್ಟಿದ್ದೀನಿ. 2000 ಗಿಡಕ್ಕೆಲ್ಲ ಹೊಡ್ಕೊಂಡ್ಬಿಡ್ತೀನಿ.
ಎಲ್ಲ ಹೊಡ್ಕೊಂತೀರ?
ಎಲ್ಲ ಹೊಡ್ಕೊಂಡ್ಬಿಡ್ತೀನಿ.
ಮತ್ತೆ?
ಆಮೇಲೆ ತಳದಲ್ಲಿ ಒಂದ್ ಎರಡು ಬಿಂದಿಗೆ ನೀರು ಉಳಿಸ್ತೀನಿ. ಅದಕ್ಕೆ ಮತ್ತೆ ನೀರು ತುಂಬಿ ತಿರ್ಗಾ ಬೆಲ್ಲ ಹಾಕಿ ತಿರ್ಗಾ ದಿವ್ಸಕ್ಕೊಂದ್ಸರಿ ಕೋಲಲ್ಲಿ ತಿರುತ್ತೀನಿ ಮಿಶ್ರ ಆಗಕ್ಕೆ.
ಹಾಂ ಹಾಂ ಹಾಂ
ಆ ಸೂಕ್ಷ್ಮ ಜೀವಾಣುಗಳು ಕಮ್ಮಿ ಇದ್ರೆ ಬೆಲ್ಲ ಹಾಕಿದ್ರೆ ಆಹಾರ ಅದು.
ಅದೇ ಅದೇ ಅದೇ.
ಅದು ಕೋಟೆಗಟ್ಟಲೆ ಸೂಕ್ಷ್ಮ ಜೀವಾಣುಗಳು ಇಂಪ್ರೂವ್ಮೆಂಟ್ ಆಗ್ತವೆ. ನಾವು
ಎಷ್ಟು ದಿನಕ್ಕೊಮ್ಮೆ ಅದು ಉಪಯೋಗಕ್ಕೆ ಬರುತ್ತೆ ಹೊಡೆಯೋದಕ್ಕೆ?
10 ದಿವಸ, 10-12 ದಿವಸಕ್ಕೆ ಬಂದ್ಬಿಡುತ್ತೆ. ತಿಂಗಳಿಗೆ ಮೂರ್ ಸರಿ.
ಅದೇ ಅದೇ ಅದೇ.
ಹೋಗ್ಲಿ, ಏನಾರ ಕೆಲಸ ಬಿತ್ತು ಮಾಡಕ್ಕಾಗಲ್ಲ ಅಂದ್ರೆ ಎರಡು ಸಾರಿ ಯೂಸ್ ಮಾಡ್ಬೋದು ತಿಂಗ್ಳಿಗೆ.
ಎರಡು ಸರಿ ಯೂಸ್ ಮಾಡ್ಬೋದು.
ಅದು ನೋಡಿಯೋದಕ್ಕೆ ನಿಮ್ಮ ತೋಟ ಈ ರೀತಿ ಎಲ್ಲ ಇರೋದು.
ಹೌದೌದು, ಈಗ 10 ವರ್ಷ ಆಗೈತೆ ಕಾರ್ತಿಕ್ನವ್ರೆ, ಎಲ್ಲ ಹಿಮಸ್ ಆಗಿದೆ ತೋಟ.
ಅದೇ ಅದೇ ಅದೇ.
ಏನು ಇದ್ರಾಗ ಏನು ಗಿಡ ಗೆಂಟೆ ಏನಿದ್ರು ಕಡ್ದಾಕ್.
ಅದೇ ಅದೇ, ನೋಡಿ ನಿಮ್ ಗಿಡಗಳಾಗ್ಲಿ ಹಚ್ಚಗಿದಾವೆ, ಅವರು ಹಸಿರು ಬಣ್ಣದಿಂದ ಕೂಡಿದಾವೆ ಗಿಡಗಳು.
ಇದು ನಾವ್ ಎಷ್ಟು ಇದನ್ನ ನಾವು ಗ್ರಾಫ್ ಕಟ್ರ ಹೊಡೆದು ತಿರ್ಗಾ ನಾವ್ ಎಷ್ಟು ಕಂಬದ ಹೊಡಿತೀವ ಅದೆಲ್ಲ ಹಸ್ರಲ್ಲೇ ಗೊಬ್ಬರ ಫುಲ್. ಅದು ಅಂತ ಗೊಬ್ಬರ ನೀನ್ ಯಾವ್ದು ಇರಲ್ಲ ನೋಡ್ರಿ.
ಅದೇ ಅದೇ ಅದೇ.
ಹಸ್ರಲ್ಲೇ ಗೊಬ್ಬರದಂತ ಗೊಬ್ಬರ ಯಾವ್ದು ಇರಲ್ಲ.
ಅದೇ ಅದೇ ಅದೇ.
ಒಳ್ಳೆ ಅದು ತೋಟಕ್ಕೆ ಸತ್ತು ಕೊಡುತ್ತೆ.
ಈಗ
ಆಮೇಲೆ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ನಮ್ದ್ರಲ್ಲಿ.
ಹೌದಾ?
ಎರೆಹುಳು, ಗೆದ್ಲು, ಎಲ್ಲಾ ಸೂಕ್ಷ್ಮ ಜೀವಾಣುಗಳು ಬೇರೆ ತೋಟದಿಂದಲೂ ಇಲ್ಲಿ ಆಹಾರ ಸಿಗುತ್ತಲ್ಲ, ಎಲ್ಲ ನಮ್ಮ ತೋಟಕ್ಕೆ ಬರ್ತಾವೆ.
ಅದೇ ಅದೇ ಅದೇ. ಅದೇ ಅದೇ.
ಆಮೇಲೆ ಇನ್ನೊಂದು ಯಾಕೆ ಕಾಳು ಕಟ್ಟುತ್ತೆ, ಯಾಕೆ ಹಂಗೆ ಒಳ್ಳೆ ಇಳುವರಿ ಬರುತ್ತಂದ್ರೆ ಜೇನು ನೊಣಗಳು ಇಲ್ಲಿ ಬಂದ್ಬಿಟ್ಟು ಪರಾಗಸ್ಪರ್ಶ ಮಾಡ್ತಾವೆ. ಆದ್ರಿಂದ ಒಳ್ಳೆ ಇಳುವರಿ ಬರುತ್ತೆ ತೋಟ.
ಅದೇ ಅದೇ ಅದೇ.
ಎಲ್ಲಾ ರೈತರು ಇದೇ ತರ ಮಾಡ್ಕೊಂಡು ಹೋದ್ರೆ, ಜೀರೋ ಕಲ್ಟಿವೇಶನ್ ಅಲ್ಲಿ ಖರ್ಚಿಲ್ದಂಗೆ ಬೆಳೆದ್ರೆ ಎಲ್ಲ ರೈತರು ಎಲ್ಲ ಅಂತ ರೈತರು ಅಲ್ಲೆಲ್ಲ ಉದುರಿತ್ ನಮ್ದು ಅಂತಾರೆ.
ಹಾ ಹಾ ಹಾ.
ತಿರ್ಗಾ ಆಮೇಲೆ ಬ್ಯಾಸ ಹೊಡಿತಾರೆ, ಕಳೆನಾಶಕ ಹೊಡಿತಾರೆ, ಎಲ್ಲಾ ಮಾಡ್ತಾರೆ. ತಿರ್ಗಾ ನಮ್ಮ ಹಳ್ಳೆಲ್ಲ ಉದುರಿತ್ತು ಸುಮಾರು ನಿಮ್ಗೆ ಉದುರಿಲ್ಲ ಅಂತಾರೆ. ಏನ್ ಮಾಡ್ತೀವಿ, ಅವರು ಅರ್ಥ ಮಾಡ್ಕೊಂಡ್ರೆ ರೈತರಿಗೆ ಅಭಿವೃದ್ಧಿ ಅಂತಾರೆ. ಏ ಅದೇನಿದೆ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ರೈತರು ಹಾಳಾಗ್ತಾರೆ.
ಅದೇ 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 ಅದೇ. ತುಂಬಾ ಜನ ರೈತರು ನಿಮ್ಮ ಹತ್ರ ಬಂದು ಮಾಹಿತಿ ಪಡ್ಕೊಂಡು ಹೋಗಿದ್ದಾರೆ.
ಬೇಕಾದಷ್ಟು ಜನ ಬಂದ್ರೆ ಮಾಹಿತಿ ತಗೊಂಡಿದ್ದಾರೆ. ಹೊರಗಡೆ ಜನ ಎಷ್ಟೋ ಜನ ಮಾಡಿದ್ದಾರೆ. ಇಲ್ಲಿ ತಿಪ್ಪಾರೆಡ್ಡಿ ಅವ್ರು ಅಂತಂದು ಅವರು ಚೆನ್ನಾಗಿ ಮಾಡಿದ್ದಾರೆ. ಅವರು ನಮ್ದೇ ತರ ಮಾಡ್ಕೊಂಡು ಹೋದ್ರು ಅವರು ಜೀವನ.
ನಿಜ ನಿಜ ನಿಜ. ಅವ್ರು 4 ವರ್ಷಕ್ಕೆ ಫಸಲು ಚೆನ್ನಾಗಿ ಬಂದಿದೆ.
ಒಳ್ಳೆ ಫಸಲು. ಆಮೇಲೆ ಅದು ಜೀವಾಮೃತ ಮಾಡಿದಾರೆ ಅವರು.
ಅವರು ಮನುಷ್ಯ ಸೇಮ್ ಹಿಂಗೆ ಎಲ್ಲ ಬ್ರಷ್ ಕಟಿಂಗ್ ಮಾಡ್ತಾರೆ.
ಇಲ್ಲ, ಅವರು ಬ್ರಷ್ ಕಟ್ ಹೊಡಿಯೋದಕ್ಕೆ ಇದೆ, ಅದು ಏನು ಬೇಡ ಅಂತ ನಮ್ಮ ಚೆನ್ನಾಗಿರುತ್ತೆ ಅಂತ ಒಂದು ಕುಡ್ಗಾಲ ತಗೊಂಡು ಡೈಲಿ ಡೈಲಿ ಒಂದ್ 4-5 ಗಂಟೆ ವ್ಯಾಯಾಮನ ಆಗುತ್ತೆ ಅಂತಂದು ದಿನ 4-5 ಗಂಟೆ ಎಲ್ಲ ಸಾವಿರ ಬಿಡ್ತಾರೆ.
ಕುಡ್ಗಾಲ. ಕುಡ್ಗಾಲ. ಅದೇ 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 ಅದೇ. ಅದೇ ಅದೇ ಅದೇ.
ಅವ್ರು ಮಾಡೋದು ಕರೆಕ್ಟೇನೆ.
ನಿಜ ನಿಜ. ನೀರನ್ನ ಯಾವ ರೀತಿ ಪೂರೈಕೆ ಮಾಡ್ತೀರಾ? ನೀರನ್ನ ಯಾವ ರೀತಿ ಪೂರೈಕೆ ಮಾಡ್ತೀರಾ?
ನಾವ ಮೇಯ್ನು ತೋಟಗಳಿಗೆ ನೀರ್ ಮೇಂಟೈನ್ ಎಲ್ಲಾ ಫಸಲಿಗೂ ಅಷ್ಟೇ.
ಎಷ್ಟು ದಿನಕ್ಕೊಮ್ಮೆ ತೋಟಕ್ಕೆ ನೀರು ಬಿಡ್ತೀರಾ?
ನಾನು ಅವಾಗ ಮಳೆಗಾಲದಾಗ ಎಲ್ಲ 4-5 ದಿವ್ಸಕ್ಕೆ ಬಿಡ್ತೀನಿ. ಈಗ ಒಂದು ಒಂದು 7-8 ದಿವಸ ಆಗುತ್ತೆ.
ಒಂದು ಒಮ್ಮೆ.
7-8 ದಿವಸ. ನೆಲ ತಂಪು ಆರಲ್ಲ ನಮ್ದು.
ಅದೇ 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 ಅದೇ.
ಎರೆಹುಳುಗಳು ಎಲ್ಲ ಹೋಲ್ ಹೊಡೆದಿರ್ತಾವಲ್ಲ, ಒಂದ್ಸರಿ ನೀರ್ ಬಿಟ್ರೆ ತಂಪು ಆರದೇ ಇಲ್ಲ ಇದ್ರಾಗ.
ಅದೇ ಅದೇ.
ಫುಲ್ ಲೇಪನ ಇರುತ್ತಲ್ಲ.
ಅದೇ, ಬಿಸಿಲು ಜಾಸ್ತಿ ಇದ್ದಾಗ?
ಬಿಸಿಲು ಜಾಸ್ತಿ ಇದ್ರೂನು ನೀರ್ ಜಾಸ್ತಿ ತಗೊಳಲ್ಲ. ಯಾವ ಅವಾಗ ಬೇಕಾದ್ರೆ ವಾರಕ್ಕೆ 2 ಸರಿ ಬಿಡ್ಬೋದು.
ಅದೇ ಅದೇ ಅದೇ.
ಅತಿಯಾದ ಬಿಸಿಲಿದ್ದಾಗ ಅವಾಗ ನೀರ್ ಬಿಟ್ಟು, ನೀರು ಜಾಸ್ತಿ ಕೇಳಲ್ ಕಾರ್ತಿಕ್.
ಹಾ ಹಾ ಹಾ. ನಿಜ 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 ನಿಜ.
ಕಮ್ಮಿನೇ ತಾಣದಿದು.
ಈಗ 10 ವರ್ಷದಿಂದ.
ಆಮೇಲೆ ಇನ್ನೊಂದು, ಇದು ಹಿಂಗ್ ಈ ತರ ಮಾಡಿರೋದ್ರಿಂದ ನಮ್ ಬೋರ್ವೆಲ್ ಅದಲ್ಲ, ಸಾವಿರ ಅಡಿ ಹೊಡ್ಸಿದ್ದ ಅವಾಗ ಈ ತರ ಆರ್ಗ್ಯಾನಿಕ್ ಮಾಡಿರಲಿಲ್ಲ. ಈ ಮಾಡಿದ್ಮೇಲೆ ಬೋರ್ನ ಸೀಪೇಜನ ಮೇಲೆ ಇರುತ್ತೆ ಯಾವಾಗಲೂ.
ಓಹೋ.
ಅಂತರ್ಜಲನೇ ಮೇಲಕ್ಕೆ ಬಂದ್ಬಿಡುತ್ತೆ. ಯಾಕಂದ್ರೆ ಎರೆಹುಳುಗಳು ಹೋಲ್ ಹೊಡೆದಿರ್ತಾವಲ್ಲ ಅವು, ಅವುಗಳಿಗೆಲ್ಲ ನೀರು ಎಲ್ಲ ಶೇಖರಣೆ ಆಗ್ಬಿಟ್ಟು ಅವು ಬೋರ್ವೆಲ್ ಸಮೇತನು ಒಳ್ಳೆ ಇಂಪ್ರೂವ್ಮೆಂಟ್ ಇರುತ್ತೆ.
ಅದೇ ಅದೇ ಅದೇ.
ಎಲ್ಲಾ ಬೋರ್ಗಳು ನೀರು ಕಮ್ಮಿ ಆದ್ರೆ ನಮ್ಮ ಆಗಲ್ಲ.
ಅದೇ ಅದೇ
ಎಲ್ಲಾ ರೈತರು ಇದೇ ತರ ಮಾಡ್ಕೊಂಡು ಹೋಗ್ರಿ, ಬೋರ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದ್ರಲ್ಲಿ ತೋಟದಲ್ಲಿ ಹುಲ್ಲು ಮಾಡ್ಕೊಂಡ್ರೆ ಹಸುಗಳು ಕಟ್ಟಿ ಅಲ್ಲೂ ಹಸುಗಳು ಮೇಯಿಸ್ಬೋದು.
ಆ ಗಂಜನ್ನು ಬಳಸ್ಕೋಬಹುದು.
ಮತ್ತೆ ಎಲ್ಲ ಅಂತಾರೆ ಇದರಿಂದ ಬಿದ್ದಿರೋ ಮಟ್ಟೆನೆಲ್ಲ ಮಿಷಿನ್ ತರಿಸ್ಬೇಕು, ಎಲ್ಲ ಒಡಸ್ಬೇಕು ಅಂತಾರೆ. ಏನು ಬೇಡ. ನೋಡ್ರಿ, ನೀನು ಈಗ ಈಗ ಬಿದ್ದಿರ ಜನವರಿಯಿಂದ ಬಿದ್ವಲ್ಲ ಮಟ್ಟೆಗಳು ವೇಸ್ಟ್ ಕಂಬದ ಹೊಡೆದ್ರೆ ಎಲ್ಲ ಕೊಳದ ಗೊಬ್ಬರ ಆಗಿದೆ, ಏನೇನಿಲ್ಲ ನೋಡಿ ಈ ತರ ನೋಡಿ, ಏನೇನಿಲ್ಲ, ಎಲ್ಲ ಕೊಳದ ಗೊಬ್ಬರ ಆಗಿದೆ.
ಅದೇ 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 ಖಂಡಿತ ತಿಪ್ಪೇಸ್ವಾಮಿ, ಈಗ 3 ವರ್ಷದಿಂದ ನಿಮ್ಮ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಏನೇನು ತೆಗಿಲ್ಲ, ಲೇಬರ್ ಸೈಡ್ ಅಲ್ಲ ನಾನು. ಎಲ್ಲ ಕೊಳದ ಗೊಬ್ಬರ ಆಗ್ಬಿಟ್ಟೈತೆ.
ಉತ್ತಮವಾದ ಯಾವ ಇದೇ ಬೆಳೆ ಅಂತಲ್ಲ, ಅಡಿಕೆ ಅಂತಲ್ಲ, ಬಾಳೆ ಅಂತಲ್ಲ, ಹೂವು ಅಂತಲ್ಲ, ಈರುಳ್ಳಿ ಅಂತಲ್ಲ, ನೀವು ಯಾವುದೇ ಬೆಳೆ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತೀರಾ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಉದಾರ ಮನಸ್ಸಿನಿಂದ ನಾವು ಯಾವತ್ತಾದ್ರೂ ಮಾಹಿತಿ ಕೇಳಕ್ ಬಂದಾಗ
ನಾವು ರೈತರಿಗೆ ಯಾವೇ ರೈತರಾಗಿರ್ಲಿ, ಭೂಮಿ ತಾಯಿನ ಯಾವಾಗ ನಾವು ಶ್ರದ್ಧೆ ವಹಿಸಿ ಮಾಡಿದ್ವಿ ಅಂದ್ರೆ ಭೂಮಿ ತಾಯಿ ಯಾವ ಕಾರಣಕ್ಕೂ ಕೈ ಬಿಡಲ್ಲ.
ಕೈ ಬಿಡಲ್ಲ.
ಸ್ವಲ್ಪನೇ ನಮ್ದು ಬಹಳ ಜಮೀನಿಲ್ಲ, ನಮ್ದು ಸ್ವಲ್ಪ ಜಮೀನು ಹೆಂಗ ಅನ್ಬಾರ್ದು, ಇರೋದನ್ನೇ ನಾವು ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಂತ ಹೋದ್ರೆ ದೇವರು ನಮ್ಮನ್ನ ಆ ಭೂಮಿ ತಾಯಿ ಬಿಡೋದಿಲ್ಲ.
ಅದೇ ಅದೇ ಅದೇ
ಈಗ ಎಷ್ಟು ಅನೇಕ ಜನಗಳು ಏನ್ ಮಾಡ್ತಾರಂದ್ರೆ ಈಗಲೂ ಹೇಳಿದ್ರು ಬಿಡಲ್ಲ, ಬರೇ ಇದು ಕಳೆನಾಶಕ ಅಂತ ಹೊಡಿತಾರೆ.
ಖಂಡಿತ.
ರೌಂಡ್ ಅಪ್ ಅನೇಕ ಕಳೆನಾಶಕಗಳು ಬಂದವೆ.
ಹಾ ಹಾ
ಈಗ ಆಲ್ಮೋಸ್ಟ್ ಈಗ ಒಂದ್ 190% ವಿಷ ಕುಡಿಸ್ಬಿಡ್ತಾರ ಭೂಮಿಗೆ.
ಹಾ ಹಾ ಹಾ
ಇನ್ನೂ ಜನ ಕುಡ್ಸಕ್ ಹೋಗ್ತಾರೆ. ಈ ಜಾಗ ಆಗಲಿ ಹುಲ್ಲಿದ್ರಲ್ಲಿ ಹುಲ್ಲಿದ್ರೆ ಬೆಳೆ ಬರಲ್ಲ ಅಂತಾರೆ. ಈಗಲೂ ಜನ ಅನೇಕ ಜನ ಎಷ್ಟು ತಿಳುವಳಿಕೆ ನೀಡಿದ್ರು ಹಂಗೆ ಮಾಡ್ತಾ ಇದಾರೆ.
ಅದೇ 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 ಹಾ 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 ಹಾ
ಅದನ್ನ ಮಾತ್ರ ನಾವು ಸೂಕ್ಷ್ಮ ಜೀವಾಣುಗಳಿದ್ರೆ ಮಾತ್ರ 24 ಅವರ್ಸ್ ಗೊಬ್ಬರ ಮಾಡ್ತವೆ. ನಾವು ಏನೇ ಕುರಿ ಗೊಬ್ಬರ, ದನಿ ಗೊಬ್ಬರ ಏನ್ ಹಾಕಿದ್ರು ಜೀರ್ಣ ಆಗುತ್ತೆ.
ನಿಜ ನಿಜ ನಿಜ.
ಅದನ್ನ ನಾವು ತಲೆಗೆ ಇಟ್ಕೋಬೇಕು. ನಾವು ಕಲ್ಟಿವೇಶನ್ ಮಾಡಿ ನೀವು ಸೂಕ್ಷ್ಮ ಜೀವಾಣುಗಳು ಇಲ್ದಾಗ ನಾವು ಏನೇ ಕುರಿ ಗೊಬ್ಬರ ಏನೇ ಹಾಕಿದ್ರು ಜೀರ್ಣ ಆಗಲ್ಲ ತೋಟ.
ನಿಜ ನಿಜ ನಿಜ.
ಇದನ್ನ ನಾವು ರೈತರು ಯಾವಾಗ್ಲೂ ಒಂದು ಮನಸ್ಸಿನಾಗ ಇಟ್ಕೊಂಡು ಭೂಮಿ ತಾಯಿ ಯಾವಾಗಲೂ ನಮ್ಗೆ ಕೈ ಬಿಡಲ್ಲ. ಭೂಮಿ ಯಾವುದೇ ಮಾಡ್ಲಿ, ನೀನು ಒಂದು ನೀರುಳ್ಳಿ ಬೆಳಿ, ಒಂದು ಒಂದು ಏನೇ ಪ್ರತಿಯೊಂದು ಭೂಮಿ ಮೇಲೆ ಏನ್ ಬೆಳೀತು ಅದನ್ನ ಆರ್ಗ್ಯಾನಿಕ್ ಮಾಡಿ ನಾವು ಬೆಳೆದ್ರೆ ಅದಂತೂ 100% ಉಚಿತ ಆಗುತ್ತೆ. ಈ ಔಷಧ ಕೆಮಿಕಲ್ ಬಳಸಲೇಬೇಡ್ರಿ ಯಾವಾಗ್ಲೂ.
ಮನುಕುಲಕ್ಕೂ ಒಳ್ಳೇದಲ್ಲ.
ಒಳ್ಳೇದು. ಮತ್ತೆ ನೋಡ್ರಿ, ನಮ್ ತೋಟದಾಗ ಬಂದ್ರೆ ಯಾವ ಬೇಸಿಗೆ ಕಾಲದಾಗ ಬಂದ್ರು ಕೂಡಾಗಿರುತ್ತೆ.
ಅದೇ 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 ತುಂಬಾ ವಾತಾವರಣ ಕೋಲ್ಡ್ ಇದೆ.
ಕೂಡಾಗಿರುತ್ತೆ. ನೋಡ್ರಿ, ಒಂದ್ ಕೊಳೆ ರೋಗ ಇಲ್ಲ, ಒಂದ್ ಕೆಂಪಿಲ್ಲ, ಒಂದ್ ಗರಿನೂ ಏನು ಇದಾಗಿಲ್ಲ.
ನಿಜ ನಿಜ ನಿಜ. ನಿಜ ನಿಜ.
ಆರೋಗ್ಯವಾಗಿದ್ರೆ ಅದು ನಮ್ಗೆ ಎಷ್ಟು ಫಸಲು ಕೊಡ್ಬೇಕು ಅಷ್ಟು ಕೊಡುತ್ತೆ. ಏನೇ
ನಮ್ಮ ದೇಹಕ್ಕೆ ಯಾವ್ಯಾವ ಪೋಷಕಾಂಶಗಳು ಬೇಕೋ ಅದೇ ರೀತಿ ತೋಟವನ್ನು
24 ಅವರ್ಸ್ ಕೊಡ್ತವೆ ಜೀವಾಣುಗಳು, 24 ಅವರ್ಸ್ ಗೊಬ್ಬರ ಮಾಡ್ತಾನೆ ಇರ್ತವೆ.
ಅದೇ ಅದೇ ಅದೇ
ನಾವು ವರ್ಷಕ್ಕೊಂದ್ಸರಿ ಏನಾಗುತ್ತೆ ಅಂದ್ರೆ ಫಸಲು ಚೆನ್ನಾಗ್ ಬರ್ಲಿ ಅಂದ್ರೆ ಏನಾದ್ರೂ ಕೊಟ್ಟಿಗೆ ಗೊಬ್ಬರ ಆಗ್ಲಿ, ಕುರಿ ಗೊಬ್ಬರ ಆಗ್ಲಿ, ಸ್ವಲ್ಪ ಮಣ್ಣು ಮಿಕ್ಸ್ ಮಾಡಿ ಹಾಕಿದ್ರೆ ತೋಟಕ್ಕೆ ವರ್ಷ ಇಳುವರಿ ಬರುತ್ತೆ.
ಹಾ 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 ಅದೇ ಅದೇ ತುಂಬಾ ಧನ್ಯವಾದಗಳು ತಿಪ್ಪೇಸ್ವಾಮಿ.
ಒಳ್ಳೆ ಇಳುವರಿ ಬರುತ್ತೆ. ಧನ್ಯವಾದಗಳು.
ಇಷ್ಟೆಲ್ಲ ಮಾಹಿತಿಯನ್ನ, ತುಂಬಾ ಅದ್ಭುತವಾದ ಮಾಹಿತಿಯನ್ನ ಕೊಟ್ಟಿದ್ದೀರಾ.
ಹೌದು.
ನಿಮ್ಮ ವಿಡಿಯೋದಿಂದ ತುಂಬಾ ಜನ ಅನುಕರಣೆಗಳನ್ನ ಈಗಾಗಲೇ ಮಾಡಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಬೆಳೀತಕ್ಕಂಥ ಬೆಳೆ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇರಿ.
ಎಲ್ಲಿ 10 ಇಲ್ಲಿ ನೀವು ಮಾಡಿದ ಎಷ್ಟು 5-6 ವರ್ಷಕ್ಕೆ ಬರೀ ಯೂಟ್ಯೂಬ್ನಾಗೇನೆ ಜನ ನನಗೆ ಫೋನ್ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ನಾವು ಏನ್ ಬೇಕಾ ಅದನ್ನ ಅವ್ರಿಗೆ ಏನು ಬಂದಿರ್ತಾರೆ, ಎಷ್ಟೋ ಜನ ತೋಟಕ್ಕೆ ಬಂದ್ರು, ತೋಟ ನೋಡ್ಕೊಂಡು ಬಹಳ ಸಂತೋಷ ಪಟ್ಟೋದ್ರು. ಅವರು ಬಹಳ ಸಂತೋಷ ಪಟ್ಟು ಎಳ್ನೀರು ಬೇಕಾದಷ್ಟು ಎಳ್ನೀರು ಕಾಯಿ ಎಳ್ನೀರು ಬಿಡ್ತವೆ, ಕುಡ್ದೋಗ್ರಂತ ಹೇಳ್ತೀನಿ ನಾನು. ಎಲ್ಲಾ ರೈತರಿಗೂ ನಾನು ಹೇಳೋದೇ, ಯಾವಾಗ್ಲೂ ರೈತರು ಈ ತರ ಮಾಡ್ಕೊಂಡು ಹೋದ್ರೆ ಆರ್ಗ್ಯಾನಿಕ್ ಮಾಡಿ ಎಲ್ಲ ಅದನ್ನ ಕಲ್ಟಿವೇಶನ್ ಮಾಡ್ದಂಗೆ ನಾವು ಅದನ್ನ ಜೀವಾಣುಗಳ ಸೂಕ್ಷ್ಮ ಜೀವಾಣು ಉಳಿಸ್ಕೊಂಡ್ರೆ ನಮ್ಮನ್ನ ಆ ಭೂಮಿ ತಾಯಿ ಕಾಪಾಡ್ತಾಳೆ.
ಸ್ನೇಹಿತರೆ, ತಿಪ್ಪೇಸ್ವಾಮಿ ಅವರು ಅದ್ಭುತವಾದ ಮಾಹಿತಿಯನ್ನು ಕೊಟ್ಟು ಬಂದಂಥವ್ರನ್ನ ಫ್ರೆಂಡ್ ಥರ ಟ್ರೀಟ್ ಮಾಡಿ ಎಳ್ನೀರು ಕುಡಿಸಿ ಎಲ್ಲ ನೋಡಿ ಕಳಿಸಿದ್ದಾರೆ. ಯಾವುದೇ ರೀತಿಯಲ್ಲಿ ನಾನು ಈ ತೋಟಕ್ಕೆ ಬಂದು ಸರ್ ಮಾಹಿತಿಯನ್ನು ಕೊಡಿ ಅಂದರೆ ನಮ್ಮ ಕೈಲಿ ಯಾವುದೇ ರೈತನಿಗೆ ಲಕ್ಷ ಲಕ್ಷ ಕೊಡೋಕ್ಕಾಗಲ್ಲಪ್ಪ. ಯಾಕಂದರೆ ನಮಗೂ ಫ್ಯಾಮಿಲಿ ಇದೆ, ನಮಗೂ ಸಮಸ್ಯೆಗಳಿರ್ತವೆ. ನಮ್ಮ ಕೈಲಾಗೋದೇನು ಉತ್ತಮವಾದ ಮಾಹಿತಿಯನ್ನು ಕೊಟ್ಟು ಲಕ್ಷ ಲಕ್ಷ ಸಂಪಾದಿಸ್ಕೊಳ್ರಿ ರೈತರು ಅಂತ ಹೇಳ್ಬಿಟ್ಟು ಈ ರೀತಿಯ ಉತ್ತಮವಾದ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ, ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ಇಂಥ ರೈತರಿಗೆ ಖಂಡಿತವಾಗಿಯೂ ರಾಜ್ಯ ಸರ್ಕಾರ ಆಗಿರಲಿ, ಜಿಲ್ಲಾ ಕೇಂದ್ರದಿಂದ ಆಗಿರಲಿ, ತಾಲೂಕು ಕೇಂದ್ರದಿಂದ ಆಗಿರಲಿ, ಕೃಷಿ ಪ್ರಶಸ್ತಿಯನ್ನು ಕೊಡಬೇಕು. ಇಂಥ ರೈತರನ್ನ ಗುರುತಿಸ್ಬೇಕು. ಇಂಥ ರೈತರು ಗುರುತಿಸ್ಕೊಂಡಾಗ ನಾಲ್ಕು ಜನ ರೈತರಿಗೆ ಇವ್ರ ಬಗ್ಗೆ ತಿಳ್ಕೊಂಡು ಅವ್ರ ತೋಟಗಳನ್ನೇ ಆಗಲಿ, ಅವ್ರು ಮಾಡ್ತಕ್ಕಂಥ ಕೃಷಿಗಳನ್ನೇ ಆಗಲಿ ಉತ್ತಮವಾಗಿ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಈ ರೈತನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ತುಂಬ ಧನ್ಯವಾದಗಳು ಸರ್.